ಆತ್ಮೀಯರೇ ನಮಸ್ಕಾರ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಕರ್ನಾಟಕ ರಾಜ್ಯದಲ್ಲಿ ಏನು ಕಳೆದ ಒಂದು ವರ್ಷದಿಂದ ರಾಜ್ಯ ಸರ್ಕಾರ ಗ್ಯಾರಂಟಿಯನ್ನ ಅನುಷ್ಠಾನ ಮಾಡಿದೆಯಲ್ಲ, ಅದು ರದ್ದಾಗುತ್ತಾ, ಸಂಪೂರ್ಣವಾಗಿ ತೆಗೆದು ಹಾಕ್ತಾರಾ? ಬಹಳಷ್ಟು ಜನರನ್ನ ಈ ಪ್ರಶ್ನೆ ಕಾಡ್ತಾ ಇದೆ. ನೋಡಿ, ಈ ಸ್ಟೋರಿಯಲ್ಲಿ ನಾನು ನಿಮಗೆ ಸ್ಪಷ್ಟವಾದ ನಿಖರವಾದ ಉತ್ತರ ಕೊಡ್ತೀನಿ, ಏನಾಗುತ್ತೆ ಗ್ಯಾರಂಟಿ ಯೋಜನೆಗಳು. ಈ ಸ್ಟೋರಿ ನಂತರ ನಿಮ್ಗೊಂದು ಕ್ಲಿಯರ್ ಪಿಕ್ಚರ್ ಬರುತ್ತೆ. ನೋಡಿ, ಈಗಾಗಲೇ ಸಿದ್ದರಾಮಯ್ಯವರು ಹೇಳಿದ್ದಾರೆ ಗ್ಯಾರಂಟಿ ಮುಂದುವರಿಸ್ತೀವಿ ಅಂತ. ಸಚಿವರು, ಕೆಲವು ಶಾಸಕರೆಲ್ಲ ಏನಂತ ಹೇಳಿದ್ದಾರೆ, ಈಗ ಎಚ್ ಸಿ ಬಾಲಕೃಷ್ಣ ಅವರು, ಚಲುವರಾಯಸ್ವಾಮಿ ಅವರು, ಜನರಿಗೆ ಗ್ಯಾರಂಟಿ ಬೇಡ ಅನ್ಸುತ್ತೆ, ಗ್ಯಾರಂಟಿ ವರ್ಕ್ ಆಗಿಲ್ಲ ಅನ್ಸುತ್ತೆ, ಜನ ನಾವು ಗ್ಯಾರಂಟಿ ಕೊಟ್ಟರು ಓಟ್ ಹಾಕಿಲ್ಲ ಅಂತೆಲ್ಲ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದ್ರೆ ಗ್ಯಾರಂಟಿ ರದ್ದು ಮಾಡೋದೇ ಒಳ್ಳೇದು ಅಂತ. ಸಿ, ಈ ಮಿನಿಸ್ಟರ್ಗಳು ಎಮ್ ಎಲ್ ಎಗಳದ್ದೆಲ್ಲ ಏನ್ ಗೊತ್ತಲ್ಲ, ಈ ಗ್ಯಾರಂಟಿಗೆ ಹೆಚ್ಚು ಹಣ ಹೋಗ್ಬಿಟ್ರೆ ನಮಗೆ ಹೊಡೆಯಕ್ಕಾಗಲ್ವಲ್ಲ ಅಂತ ಇವ್ರ ತಲೆಯಲ್ಲಿ, ಇವ್ರು ಹೊಡೆಯಕ್ಕಾಗಲ್ವಲ್ಲ, ಇವ್ರಿಗೆ ಅಭಿವೃದ್ಧಿಗೆ ದುಡ್ಡು ಕೊಟ್ರೆ, ಆ ರಸ್ತೆ ಮಾಡಿ ಅಂತ ಕೊಟ್ರೆ ಅದ್ರಲ್ಲಿ ಹೊಡಿಬೋದು. ಅದು ಯಾವ ಪಕ್ಷದವ್ರಾದ್ರೂ ಇರಲಿ, ನಾನು ನಿಮ್ಗೆ ಹೇಳ್ತೀನಿ ಕೇಳಿ. ಈ ಪರ್ಸೆಂಟೇಜ್ ಲೆಕ್ಕದಲ್ಲಿ ಬರೋದು ಆವಾಗ ಮಾತ್ರ. ಇದು ಡೈರೆಕ್ಟ್ ಆಗಿ ಅಕೌಂಟಿಗೆ ಹೋದ್ರೆ ಇವ್ರಿಗೇನು ಸಿಗುತ್ತೆ? ಬದನೆಕಾಯಿ. ಅದಕ್ಕೋಸ್ಕರ ಅವರು ಗ್ಯಾರಂಟಿ ಎಲ್ಲ ರದ್ದು ಮಾಡಿ ಅನ್ನೋದು. ಈ ಗ್ಯಾರಂಟಿ ಎಲ್ಲ ರದ್ದು ಮಾಡಿ ಅನ್ನೋರು ಇದಾರಲ್ಲ, ಅವರೆಲ್ಲ ತಮ್ಮ ಸ್ವಾರ್ಥದ ಹಿನ್ನೆಲೆಯಲ್ಲಿ ಹೇಳೋದಷ್ಟೇ. ಆದ್ರೆ ಹಾಗಾದ್ರೆ ರಾಜ್ಯ ಸರ್ಕಾರ ಏನ್ ಮಾಡುತ್ತೆ? ಸಿದ್ದರಾಮಯ್ಯವರು ಕಂಟಿನ್ಯೂ ಮಾಡ್ತೀವಿ ಅಂತಿದ್ದಾರೆ, ಕಂಟಿನ್ಯೂ ಮಾಡ್ತಾರಾ? ಸಿದ್ದರಾಮಯ್ಯನವರು ಬಹಳ ಲೆಕ್ಕಾಚಾರದ ಮನುಷ್ಯ. ಒಂದ್ ಕಡೆ ರಾಜಕೀಯ ಲೆಕ್ಕಾಚಾರವನ್ನು ಹಾಕ್ತಾರೆ, ಇನ್ನೊಂದ್ ಕಡೆ ಆರ್ಥಿಕ ಲೆಕ್ಕಾಚಾರವನ್ನು ಅವ್ರು ಹಾಕ್ತಾರೆ. ಆ ಲೆಕ್ಕಾಚಾರದಲ್ಲಿ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ಈಗ ಸಿದ್ದರಾಮಯ್ಯನವರು ಅವರು ಈ ರಂಗೋಲಿ ಕೆಳಗೆ ನುಸುಳೋದು ಅಂತಾರಲ್ಲ, ಆ ತರದ ತಂತ್ರಗಾರಿಕೆ ಮಾಡಿದ್ದಾರೆ ಈ ವಿಚಾರದಲ್ಲಿ. ಗ್ಯಾರಂಟಿಯನ್ನ ಅವರು ಅಧಿಕೃತವಾಗಿ ನೇರವಾಗಿ ರದ್ದು ಮಾಡಿದೀವಿ ಅಂತ ಮಾಡಲ್ಲ, ಡೈರೆಕ್ಟ್ ಆಗಿ ರದ್ದು ಮಾಡಲ್ಲ, ಗೊತ್ತಾಯ್ತಾ? ಮತ್ತೆ ಹೇಗ್ ಮಾಡ್ತಾರೆ? ಫಾರ್ ಎಕ್ಸಾಂಪಲ್, ಈಗ ಗೃಹಲಕ್ಷ್ಮಿ ಎರಡೆರಡು ಸಾವಿರ ರೂಪಾಯಿ ಹಾಕ್ತಾ ಇದ್ದಾರೆ, ಹೌದಾ? ಬಹುತೇಕರಿಗೆಲ್ಲ ಸಿಕ್ಕಿರ್ಬೋದು, ಕೆಲವರಿಗೆ ಸಿಗದೆ ಇರ್ಬೋದು. ಅದರಲ್ಲೂ ಕೂಡ ಲ್ಯಾಪ್ಸಸ್ ಇದೆ. ಅದನ್ನ ಏನ್ ಮಾಡ್ತಾರೆ, ಆ ಲ್ಯಾಪ್ಸಸ್ನ ಇನ್ನೂ ಜಾಸ್ತಿ ಮಾಡ್ತಾರೆ. ಈಗ ಈಗ ಕೆಲವರಿಗೆ ವಿಧವಾ ವೇತನ ಬರ್ತಾ ಇರುತ್ತೆ, ಕೆಲವರಿಗೆ ಅಂಗವಿಕಲ ವೇತನ ಬರ್ತಿರುತ್ತೆ, ಕೆಲವರಿಗೆ ವೃದ್ಧಾಪ್ಯ ವೇತನ ಬರ್ತಾ ಇರುತ್ತೆ ಮಹಿಳೆಯರಿಗೆ. ಅದು ಬರ್ತಿರೋರಿಗೆ ಇದಿಲ್ಲ, ಕಟ್ ಮಾಡ್ತಾರಲ್ಲೇ, ನಿಮ್ಗೆ ಹೇಳೋದೇ ಇಲ್ಲ, ಒಳಗಿಂದೊಳಗೆ ಕಟ್ ಮಾಡ್ತಾರದು, ಗೊತ್ತಾಯ್ತಾ? ಯಾವ್ದಾದ್ರು ಒಂದು ಬರ್ತಾ ಹೋಗುತ್ತೆ ಅಷ್ಟೇ ನಿಮಗೆ. ಅಲ್ಲಿ ಫಿಲ್ಟರ್ ಆಯ್ತಾ? Number one. Number two, ಯಾರು I T ಕಟ್ತಾ ಇದ್ರೆ ಅವ್ರ ಕುಟುಂಬದಲ್ಲಿ, ಅವ್ರ ಕುಟುಂಬದಲ್ಲಿ ಯಾರೇ I T ಕಟ್ತಾ ಇರಲಿ, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ನ ಫೈಲ್ ಮಾಡ್ತಾ ಇರಲಿ, ಅವರಿಗಿಲ್ಲ. I T ಕಟ್ತಾ ಇರೋರಿಗೆ, ಟ್ಯಾಕ್ಸ್ ಕಟ್ಟೋರಿಗೆ ಇಲ್ಲ, ಅಲ್ಲೂ ಕಟ್ ಆಫ್ ಮಾಡ್ತಾರೆ. ಇನ್ನೊಂದು ರೌಂಡ್ ಫಿಲ್ಟರ್ ಆಯ್ತು ಅಂದ್ರೆ ಹೆಂಗ್ ಮಾಡ್ತಾ ಹೋದ್ರೆ ಡೈರೆಕ್ಟ್ ಆಗಿ ರದ್ದು ಅಂತ ಮಾಡಲ್ಲ ಗೃಹಲಕ್ಷ್ಮಿನ. ಆದ್ರೆ ಎಷ್ಟು ಫಲಾನುಭವಿಗಳಿದಾರಲ್ಲ ಅದನ್ನ ಕಂಪ್ಲೀಟ್ ಕಡಿಮೆ ಮಾಡ್ಬಿಡ್ತಾರೆ, ಏಕದಮ್ ಇಳಿಸ್ಬಿಡ್ತಾರೆ. ಅವಾಗ ಸರ್ಕಾರದಿಂದ ಹೋಗುವ ಹಣದ ಮೊತ್ತ ಕಡಿಮೆ ಆಗೇ ಆಗುತ್ತಲ್ಲ, ಎಲ್ಲೋ ನೆಗ್ಲಿಜಿಬಲ್ ಅಮೌಂಟ್ ಹೋಗ್ಬೇಕಷ್ಟೇ. ಇಷ್ಟು ದಿನ ಹೇಳ್ತಿದ್ರಲ್ಲ ಐವತ್ತೊಂಬತ್ತು ಸಾವಿರ ಕೋಟಿಯ ಯೋಜನೆ ದೇಶದಲ್ಲೇ ಯಾರು ಮಾಡಿಲ್ಲ, ಪ್ರಪಂಚದಲ್ಲೇ ಯಾರು ಮಾಡಿಲ್ಲ ಅಂತಿದ್ರಲ್ಲ, ಐವತ್ತೊಂಬತ್ತು ಸಾವಿರ ಕೋಟಿಯಲ್ಲಿ ಐವತ್ತು ಸಾವಿರ ಕೋಟಿ ಉಳಿಸಿ ಒಂಬತ್ತು ಸಾವಿರ ಕೋಟಿಯಲ್ಲೇ ಎಲ್ಲ ಆಟ ಆಡಿ ಮುಗಿಸ್ಬಿಡ್ತಾರೆ. ಆ ರೀತಿ ಪ್ಲಾನ್ ಮಾಡ್ತಾರೆ. ಇವನ್ ಅನ್ನಭಾಗ್ಯದಲ್ಲೂ ಅಷ್ಟೇ ಮಾಡ್ತಾರೆ ನೋಡಿ. ಅವ್ರೇನ್ ಮಾಡ್ತಾರೆ, ಈಗ ಯಾವ್ದು ಬಿ ಪಿ ಎಲ್ ಕಾರ್ಡ್ ಅಂತ ಇತ್ತಲ್ಲ, ಅದಕ್ಕೆ ಕ್ರೈಟೀರಿಯಾ ಇದೆಯಲ್ಲ, ಕಂಡೀಷನ್ಸ್ ಜಾಸ್ತಿ ಮಾಡ್ತಾರೆ. ಈಗ ಲಾಸ್ಟ್ ಟೈಮ್ ಒಂದ್ಸತಿ ಉಮೇಶ್ ಕತ್ತಿ ಮಾಡಿದ್ರೆ ನೆನಪಿದ್ಯಾ, ಟೂ ವೀಲರ್ ಇದ್ರೆ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತೇಳಿ. ಯಾರಿಗಿರಲ್ಲ ಟೂ ವೀಲರ್? ಪ್ರತಿಯೊಬ್ಬರಿಗೂ ಇರುತ್ತೆ, ಪ್ರತಿಯೊಂದು ಮನೆಯಲ್ಲೂ ಟೂ ವೀಲರ್ ಇರುತ್ತೆ. ಹಂಗೆ ಮಾಡ್ಬಿಟ್ರೆ ಯಾರಿಗೆ ಸಿಗುತ್ತೆ ಬಿ ಪಿ ಎಲ್ ಕಾರ್ಡ್? ಇವರು ಅದನ್ನೇ ಮಾಡಲ್ಲ, ಆ ರೀತಿಯ ಒಂದಷ್ಟು ತಂತ್ರಗಾರಿಕೆ ಬಳಸ್ತಾರೆ ಮತ್ತೆ ತುಂಬಾ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾರೆ. ಆಗ ಬಿ ಪಿ ಎಲ್ ಕಾರ್ಡ್ಗಳ ಸಂಖ್ಯೆಯೇ ಕಡಿಮೆ ಆಗ್ಬಿಡುತ್ತೆ. ಹಿಂಗಿರುವಾಗ ಸಹಜವಾಗಿ ಅಕ್ಕಿ ಕೊಡಬೇಕಾದಂಥ ಪ್ರಮಾಣವೂ ಕಡಿಮೆ ಆಗುತ್ತೆ, ಇವರ ಹೊರೆಯೂ ಕೂಡ ಕಡಿಮೆ ಆಗುತ್ತೆ. ಇನ್ನು ನಿರುದ್ಯೋಗ ಭತ್ಯೆ ಅವ್ರು ಕೊಟ್ಟೇ ಇಲ್ಲ ಬಿಡಿ, ಅದನ್ನ ಅನುಷ್ಠಾನವೇ ಮಾಡಲಿಲ್ಲ, ಅದನ್ನ ಮಾಡೋದು ಇಲ್ಲ, ಅದನ್ನ ಅಲ್ಲೇ ಹಾಗೆ ಮುಗಿಸ್ಬಿಡ್ತಾರೆ, ಆಯ್ತಾ? ಇನ್ನು ಬಸ್ಸಿಂದೊಂದು ಮೋಸ್ಟ್ಲಿ ಸದ್ಯಕ್ಕೆ ಮುಂದುವರಿಸ್ಬೋದೇನೋ ಅನ್ನೋ ಹಾಗೆ ಮೇಲ್ನೋಟ ಗೋಚರಿಸ್ತಾ ಇದೆ. ಅದು ಕೂಡ ಏನ್ ಮಾಡ್ತಾರೆ, ಬಸ್ಸುಗಳ ಸಂಖ್ಯೆನ ಕಡಿಮೆ ಮಾಡ್ತಾ ಹೋಗ್ಬಿಡ್ತಾರೆ. ಬಸ್ಸೇ ಇಲ್ಲ ಅಂದ್ರೆ ನೀವೆಲ್ಲ ಹತ್ಕೊಂಡು ಓಡಾಡ್ತೀರಿ. ಬಸ್ಸುಗಳ ಸಂಖ್ಯೆ ಕಡಿಮೆ ಮಾಡ್ತಾರೆ. ಅದರಲ್ಲಿ ಹೆಚ್ಚು ಎಲ್ಲಿ ಓಡಾಡ್ತಾ ಇದಾರಲ್ಲ ಆ ಮಾರ್ಗದ ಬಸ್ಸುಗಳ ಸಂಖ್ಯೆ ಕಡಿಮೆ ಮಾಡ್ತಾರೆ. ಅವಾಗ ಸರ್ಕಾರದ ಮೇಲಿನ ಹೊರೆ ಆಟೋಮ್ಯಾಟಿಕ್ಲಿ ಕಡಿಮೆ ಆಗುತ್ತೆ. ಇದು ಅವರ ಪ್ಲಾನ್. ಈ ರೀತಿಯಾಗಿ ಗ್ಯಾರಂಟಿ ರದ್ದಾಗುತ್ತೆ. ಡೈರೆಕ್ಟ್ ಆಗಿ ಹಾ ಇವತ್ತು ಜುಲೈ ಒಂದನೇ ತಾರೀಕಿನಿಂದ ಗ್ಯಾರಂಟಿ ರದ್ದು ಅಂತಲೇ ಯಾರು ಅಡ್ವರ್ಟೈಸ್ಮೆಂಟ್ ಕೊಡಲ್ಲ, ಜನ ಹೋಗಿತಾರೆ ಹಂಗೆ ಮಾಡಿದ್ರೆ. ಅದಕ್ಕೋಸ್ಕರ ಈ ತರ ಪ್ಲಾನ್ ಮಾಡ್ತಾರೆ ಅವರು. ಎಲ್ಲವೂ ಕೂಡ ಇಂಡೈರೆಕ್ಟ್ ಆಗಿ ಮಾಡ್ತಾರೆ, ಡೈರೆಕ್ಟ್ ಆಗಿ ಯಾವುದು ಮಾಡಲ್ಲ. ಇದಂತೂ ಶತಸಿದ್ಧ, ನೀವು ಬರ್ದಿಟ್ಕೊಳ್ಳಿ, ಬೇಕಾದ್ರೆ ಮುಂದೆ ನಾನು ಪ್ರಶ್ನೆ ಮಾಡಿ ನೀವು. ಇದೇ ರೀತಿ ಆಗುತ್ತೆ. ನಿಮ್ಗೆ ಗೊತ್ತಿಲ್ಲದೆ ಈ ಯೋಜನೆಗಳೆಲ್ಲ ಕ್ರಮೇಣ ಕಣ್ಮರೆ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಭಾಗ್ಯಲಕ್ಷ್ಮಿ ಅಂತ ಯೋಜನೆ ಇತ್ತು, ನೆನಪಿದ್ಯಾ? ಹೆಂಗ್ ಅನುಷ್ಠಾನ ಮಾಡಿದ್ರು ಅವಾಗ? ಇವಾಗ ಎಲ್ಲಿದೆ ಅದು? ಇದ್ರು ಎಷ್ಟು ಜನಕ್ಕೆ ಸಿಗ್ತಾ ಇದೆ? ಹುಟ್ಟಿದ ಹೆಣ್ಮಕ್ಳಿಗೆಲ್ಲ ಭಾಗ್ಯಲಕ್ಷ್ಮಿ ಕೊಡ್ತಾ ಇದ್ದಾರಾ? ಸಿ, ಸರ್ಕಾರಗಳು ಬದಲಾದ ಹಾಗೆ ಅದನ್ನ ಹಾಗೆ ಕರ್ಬ್ ಮಾಡ್ಬಿಡ್ತಾರೆ. ಈಗ ಅದು ಈಗ ಈ ಸರ್ಕಾರಕ್ಕೆ ಹೊರೆಯಾಗಿದೆ. ಅದರಲ್ಲೂ ಶಾಸಕರೆಲ್ಲ ಭಾರಿ ಒತ್ತಡ, ಅವರಿಗೆ ಅಭಿವೃದ್ಧಿಗೆ ಅನುದಾನ ಸಿಗ್ತಿಲ್ಲ ಅನ್ನೋ ಕಾರಣಕ್ಕಾಗಿ, ಮತ್ತು ಶಾಸಕರನ್ನೆಲ್ಲ ಹಿಡಿದಿಟ್ಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ಅದಕ್ಕೋಸ್ಕರ ಈ ಬಾರಿ ಸಹಜವಾಗಿ ಈ ಯೋಜನೆಗಳನ್ನೆಲ್ಲ, ಗ್ಯಾರಂಟಿ ಯೋಜನೆಗಳನ್ನ ಕ್ರಮೇಣ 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 ಗ್ರಾಜುವಲಿ ಫಲಾನುಭವಿಗಳ ಸಂಖ್ಯೆನ ಕಡಿಮೆ ಮಾಡಿ ಇದನ್ನ ಹೊರೆಯನ್ನು ಕಡಿಮೆ ಮಾಡಿಕೊಳ್ಳುವಂಥ ಪ್ಲಾನ್ನ ರಾಜ್ಯ ಸರ್ಕಾರ ಮಾಡಿದೆ ಅನ್ನುವಂಥದ್ದು. ನಿಮ್ಮ ಪ್ರಕಾರ ಇದು ಮುಂದುವರಿಬೇಕಾ? ಈ ಗ್ಯಾರಂಟಿ ಯೋಜನೆಗಳೆಲ್ಲ ಇಲ್ಲಿವರೆಗೂ ಇದ್ದ ಹಾಗೆ ಮುಂದುವರಿಬೇಕಾ, ಅಥವಾ ಡೈರೆಕ್ಟ್ ಆಗಿ ರದ್ದು ಮಾಡಲಿ ಅಂತೀರಾ, ಅಥವಾ ಈಗೇನು ಪ್ಲಾನ್ ಮಾಡಿದಾರಲ್ಲ ಇದೇ ಸರಿ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಫೇಸ್ಬುಕ್ಕಲ್ಲಿ ನೀವಿನ್ನೂ ಫಾಲೋ ಮಾಡಿಲ್ಲ ಅಂದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಲಿಂಕ್ ಹಾಕಿರ್ತೀನಿ, ಫಾಲೋ ಮಾಡಿ. ಧನ್ಯವಾದ.